ಇನ್ನು ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಭಾರೀ ಅಗ್ನಿ ಅನಾಹುತ ಸಂಭವಿಸಿದೆ. ಬೆಂಕಿಯ ಕೆನ್ನಾಲ್ಗೆಗೆ ನೈನ್ಟೀನ್ ಇವಿ ಸ್ಕೂಟರ್ ಸುಟ್ಟು ಭಸ್ಮ ಆಗಿದೆ. ಸೊ ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಆಗಿರುವಂತಹ ಅಗ್ನಿ ಅನಾಹುತ, ಬೆಂಕಿಯ ಕೆನ್ನಾಲಿಗೆಗೆ ಹತ್ತೊಂಬತ್ತು ಇವಿ ಸ್ಕೂಟರ್ಗಳು ಸುಟ್ಟು ಭಸ್ಮವಾಗಿವೆ. Yelachenahalli ಯ ಕಮರ್ಷಿಯಲ್ ಕಟ್ಟಡದಲ್ಲಿ ಬೆಂಕಿ ಕಾಣಿಸಿಕೊಂಡಿರೋದು. ಕನಕಪುರ ರಸ್ತೆ ಮೆಟ್ರೋ ನಿಲ್ದಾಣದ ಬಳಿ ಆಗಿರುವಂತಹ ಘಟನೆ ಇದು. ಇವಿ ದ್ವಿಚಕ್ರ ವಾಹನ ಪ್ಲಗ್ ಪಾಯಿಂಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ನಂತರ ಬೆಂಕಿಯ ಕೆನ್ನಾಲಿಗೆಗೆ ಉಳಿದಂಥ ಎಲ್ಲಾ ಸ್ಕೂಟರ್ಗಳು ಕೂಡ ಹೊತ್ತಿ ಉರಿದಿವೆ. ಈ ವೇಳೆ ನೆಲಮಹಡಿಯಲ್ಲಿ ಸಿಲಿಂಡರ್ ಕೂಡ ಸ್ಫೋಟ ಆಗಿದೆ. ಆರು ಸಿಲಿಂಡರ್ಗಳಿಂದ ಗ್ಯಾಸ್ ಲೀಕ್ ಆಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ದೌಡಾಯಿಸಿದೆ. ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ನೀವೀಗ ನೋಡ್ತಾ ಇದ್ದೀರಾ ಇವಿ ಸ್ಕೂಟರ್ಗಳನ್ನು ಒಂದರಲ್ಲಿ ಈ ಸಮಸ್ಯೆ ಕಂಡು ಬಂದಿರೋದು. ಈ ಪ್ಲಗ್ ಪಾಯಿಂಟ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಂಥ ಕಾರಣ ಬೆಂಕಿಯ ಕೆನ್ನಾಲಿಗೆಗೆ ಉಳಿದಂಥ ಎಲ್ಲ ಸ್ಕೂಟರ್ಗಳು ಕೂಡ ಹೊತ್ತಿ ಉರಿದಿವೆ. ನಂತರ ಈ ಬೇಸ್ಮೆಂಟ್ನಲ್ಲಿ ಸಿಲಿಂಡರ್ ಕೂಡ ಸ್ಫೋಟ ಆಗಿದೆ. ನೀವು ನೋಡ್ಬೋದು, ಕಂಪ್ಲೀಟ್ ಆಗಿ ಬ್ಲಾಸ್ಟ್ ಆಗಿರುವಂಥ ಒಂದು ಸಿಲಿಂಡರ್. ಆರು ಸಿಲಿಂಡರ್ಗಳಿಂದ ಗ್ಯಾಸ್ ಲೀಕ್ ಕೂಡ ಆಗಿದೆ. ಸೊ ಕಮರ್ಷಿಯಲ್ ಕಟ್ಟಡದಲ್ಲಿ ಕಾಣಿಸ್ಕೊಂಡಿರುವಂಥ ಬೆಂಕಿ ಇದು. ಎರಡು ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಒಂದು ಆ ಬೆಂಕಿ ಹೇಗೆ ಆ ಹೊಗೆ ದಟ್ಟವಾಗಿ ವ್ಯಾಪಿಸಿದೆ ಅಂತ, ಇನ್ನೊಂದು ಕಡೆ ಸುಟ್ಟು ಕರಕಲಾದಂಥ ಸ್ಕೂಟರ್ಗಳು. ಅದೇ ಸಂದರ್ಭದಲ್ಲಿ ಸಿಲಿಂಡರ್ ಕೂಡ ಬ್ಲಾಸ್ಟ್ ಆಗಿರೋದು ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಒಂದು ಬ್ಲಾಸ್ಟ್ಗೆ ಅಲ್ಲಿ ಕಾರಣ ಆಗಿದೆ, ಅನಾಹುತಕ್ಕೆ ಕಾರಣವಾಗಿದೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಎಲೆಕ್ಟ್ರಿಕ್ ಪ್ಲಗ್ ಪಾಯಿಂಟ್ನಲ್ಲಿ ಸ್ಪಾರ್ಕ್ ಆಗಿ ಡೊಮಿನೋಸ್ನ ಕೆಳಭಾಗದಲ್ಲಿರ್ತಕ್ಕಂಥ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರ್ತಕ್ಕಂಥ Yelachenahalli ಮೆಟ್ರೋ ಸ್ಟೇಷನ್ ಸಮೀಪ ಇರ್ತಕ್ಕಂಥ ಡೊಮಿನೋಸ್ನಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಟಿವಿ ನೈನ್ ದೃಶ್ಯಾವಳಿಗಳು ನೀವು ಗಮನಿಸಬಹುದಾಗಿದೆ. ಆದರೆ ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅಂತೇಳಿ ಸಂಪೂರ್ಣವಾಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಒಳಭಾಗದಲ್ಲಿ ಇನ್ನೂ ಕೂಡ ಆರು ಸಿಲಿಂಡರ್ಗಳು ಇದೆ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಸದ್ಯದ ಮಟ್ಟಿಗೆ ಇಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಈಗಾಗಲೇ ಕೆ ಎಸ್ ಲೇಔಟ್ನ ಪೊಲೀಸರು ಕೂಡ ಸ್ಥಳದಲ್ಲಿರ್ತಕ್ಕಂಥದ್ದು. ಟಿವಿ ನೈನ್ ದೃಶ್ಯಾವಳಿಗಳು ನೀವು ಗಮನಿಸಬಹುದಾಗಿದೆ. ಎಷ್ಟರ ಮಟ್ಟಿಗೆ ಕೆಳಭಾಗದಲ್ಲಿ ಸೆಲ್ಲಲ್ಲಿ ಇರ್ತಿರ್ತಕ್ಕಂಥ ಇ ವಿ ಟೂ ವೀಲರ್ಗಳು ಎಷ್ಟರ ಮಟ್ಟಿಗೆ ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು, ಸುಟ್ಟು ಕರಕಲಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನು ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಿ. ಸುಮಾರು ಹತ್ತೊಂಬತ್ತು ದ್ವಿಚಕ್ರ ವಾಹನಗಳು, ಇ ವಿ ವೆಹಿಕಲ್ಗಳು ಇತ್ತು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅಂದ್ರೆ ಸಂಪೂರ್ಣವಾಗಿ ಈ ಒಂದು ಬಿಲ್ಡಿಂಗ್ನ ನೆಲಮಹಡಿಯಲ್ಲಿರ್ತಕ್ಕಂಥ ಕಟ್ಟಡ ಯಾವ ರೀತಿಯಾಗಿ ಸುಟ್ಟಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಇಡೀ ಬಿಲ್ಡಿಂಗ್ ಕೂಡ ಅಪಾಯದ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಕೆಳಭಾಗದಲ್ಲಿ ಇನ್ನೂ ಕೂಡ ಸಿಲಿಂಡರ್ ಲೀಕೇಜ್ ಆಗ್ತಿದೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಒಳಭಾಗದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ಈಗಾಗಲೇ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಿದ್ದಾರೆ. ಇನ್ನೂ ಕೂಡ ಈ ಅದರ ಒಂದು ಟೂ ವೀಲರ್ಗಳು ಯಾವ ರೀತಿಯಾಗಿ ಅವಶೇಷಗಳು ಕಾಣಿಸ್ ಕಾಣಸಿಗ್ತಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಹತ್ತೊಂಬತ್ತು ದ್ವಿಚಕ್ರ ವಾಹನಗಳು, ಇವಿ ವೆಹಿಕಲ್ಗಳು ಕೂಡ ಸುಟ್ಟು ಕರಕಲಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಇಲ್ಲಿರ್ತಕ್ಕಂಥ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಆರು ಸಿಲಿಂಡರ್ಗಳನ್ನು ಕೂಡ ಸುರಕ್ಷಿತವಾಗಿ ಹೊರತರುವಂತಹ ಪ್ರಯತ್ನವನ್ನ ಮುಂದುವರಿಸಿರ್ತಕ್ಕಂಥದ್ದು. ಕ್ಯಾಮರಾಮನ್ ಜಗನ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.